Dr. Rajkumar ಕನ್ನಡದ ಅದ್ಭುತ ನಟ. ಈ ಸರಳತೆಯ ಸ್ವರೂಪಿ ಮಾಡಿದ ಅಷ್ಟೂ ಸಿನಿಮಾಗಳಲ್ಲಿ ತನ್ನ ಪಾತ್ರಕ್ಕೆ ಜೀವ ತುಂಬಿದವರು. ಹೀಗೆ ನಟಿಸ್ತಾ ಕನ್ನಡಿಗರ ಮನೆ ಮನದಲ್ಲಿ ನೆಲೆಯೂರಿದವರು. ಇಂಥ ಒಬ್ಬ ಹೆಸರಾಂತ ನಟನ ಹಿಂದಿದ್ದ ಸವಾಲುಗಳು ಹಾಗೂ ಅವರ ಮುಂದಿದ್ದ ಯಶಸ್ಸು ಎಲ್ಲರಿಗೂ ಗೊತ್ತು. ಆದರೆ ಆ ಯಶಸ್ಸಿನ ಹಿಂದಿದ್ದ ಮತ್ತೊಂದು ಶಕ್ತಿ ಬಗ್ಗೆ ಇವತ್ತಿಗೂ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇವತ್ತು ನಾವು ಹೇಳ್ತಾ ಇರೋದು ಅದೇ ರಾಜ್‌ಕುಮಾರ್ ಅವರ ಬೆನ್ನೆಲುಬಾಗಿ ನಿಂತಿದ್ದ ಅವರ ಪ್ರೀತಿಯ ಸಹೋದರನ ಬಗ್ಗೆ. ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತು ಪಾರ್ವತಮ್ಮನವರು ರಾಜ್‌ಕುಮಾರ್ ಅವರ ಬೆನ್ನ ಹಿಂದಿದ್ದ ಒಂದು ಶಕ್ತಿ ಅಂತ. ಆದರೆ ಅವರ ಮತ್ತೊಂದು ಶಕ್ತಿ ರಾಜ್‌ಕುಮಾರ್ ಅವರ ಸಹೋದರ ವರದಪ್ಪ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇವರೊಂಥರ ರಾಜ್‌ಕುಮಾರ್ ಅವರ ನೆರಳಾಗಿದ್ರು ಅಂದ್ರೆ ಸುಳ್ಳಲ್ಲ. ಡಾಕ್ಟರ್ ರಾಜ್ ಅವರು ಮಾಡೋ ಪ್ರತಿ cinema ಕಥೆಯನ್ನು ಓಕೆ ಮಾಡ್ತಾ ಇದ್ದಿದ್ದು ಅವರೇ. ಅಷ್ಟೇ ಅಲ್ಲ, ಶೂಟಿಂಗ್ ವೇಳೆ ರಾಜ್ ಅವರಿಗಿಂತ ಮೊದಲೇ ಸ್ಪಾಟ್ಗೆ ಹೋಗಿ ಎಲ್ಲ ಸರಿ ಇದ್ರೆ ರಾಜ್‌ಕುಮಾರ್ ಅವರನ್ನ ಬರ ಹೇಳ್ತಿದ್ರು. ಹೀಗೆ ನಮ್ಮೆಲ್ಲರ ಪ್ರೀತಿಯ ರಾಜಣ್ಣನ ಹಿಂದೆ ಸದಾ ಇರುತ್ತಿದ್ರು ವರದಪ್ಪ. ಹಾಗಂತ ಇವರೇನು ನಟನಾ ಜಗತ್ತನ್ನು ಕಂಡಿಲ್ಲ ಅಂತಲ್ಲ, ಇವರೂ ಕೂಡ ಉತ್ತಮ ಕಲಾವಿದ. ಅಂದ್ಹಾಗೆ ವರದಪ್ಪ ಅವರು ಜನಿಸಿದ್ದು 1935ರಲ್ಲಿ. ಬಾಲ್ಯದಲ್ಲಿ ಅಪ್ಪನ ನಾಟಕ ನೋಡ್ತಾ ಬೆಳೆದ್ರು. ಒಬ್ಬ ಅತ್ಯುತ್ತಮ ನಾಟಕ ಕಲಾವಿದರಾದರು. ವಿಶೇಷ ಏನಂದ್ರೆ ಆಗ ರಾಜ್ಗಿಂತ ವರದಪ್ಪ ಅವರೇ ಜಾಸ್ತಿ ಪೇಮೆಂಟ್ ತಗೊಳ್ತಾ ಇದ್ರು. ಡಾಕ್ಟರ್ ರಾಜ್ ಅವರೇ ಈ ವಿಷಯವನ್ನ ಖುಷಿಯಿಂದ ಹಂಚಿಕೊಂಡಿದ್ದಾರೆ. ಅತ್ಯುತ್ತಮ ಹಾಸ್ಯ ಕಲಾವಿದರಾಗಿದ್ದ ವರದಪ್ಪ ಇದ್ದಕ್ಕಿದ್ದಂತೆ ನಾನು ಅಭಿನಯ ಮಾಡಲ್ಲ ಅಂತ ರಾಜ್‌ಕುಮಾರ್ ಅವರ ಬಳಿ ಬಂದು ಹೇಳಿದ್ರು. ಆದರೆ ನಾನು ಇನ್ಮುಂದೆ ನಟನೆ ಬದಲು ನಿಮ್ಮ ಜೊತೆ ಇದ್ದು ಬಿಡ್ತೀನಿ ಅಂದ್ರು. ಆವತ್ತಿನಿಂದ ಅಣ್ಣ ತಮ್ಮ ಜೊತೆ ಸೇರಿ ಕರುನಾಡಲ್ಲಿ ಅದ್ಭುತ ಸಿನಿಮಾಗಳನ್ನ ಕೊಟ್ಟರು. ಈ ಮೂಲಕ ಚಂದನವನದಲ್ಲಿ ರಾಮ ಲಕ್ಷ್ಮಣರಂತೆ ಮಿನುಗಿದರು. ಹಾಗೇನೆ ಇವರು ಡಾಕ್ಟರ್ ರಾಜ್ ಅವರ ಮೂರು ಮುತ್ತುಗಳಾದ ಪುನೀತ್, ರಾಘವೇಂದ್ರ ರಾಜ್‌ಕುಮಾರ್ ಹಾಗೂ ಶಿವಣ್ಣ ಅವರ ಕತೆಗಳನ್ನು ಓಕೆ ಮಾಡ್ತಿದ್ರು. ಆದ್ರೆ ಹೀಗೆ ಒಂದಿನ ಇದ್ದಕ್ಕಿದ್ದಂತೆ ವರದಪ್ಪ ಅವರು ಮತ್ತೊಂದು ತಂಡ ಕಟ್ಟಿದ್ರು. ಭೂತಯ್ಯನ ಮಗ ಅಯ್ಯು ಇಂತಹ ದಂತಕತೆಗಳ cinema ಮಾಡಿದ್ರು. ಆದ್ರೆ ಅಣ್ಣನಿಂದ ಹೆಚ್ಚು ದಿನಗಳ ಕಾಲ ದೂರ ಉಳಿಯಲಾರದೆ ಮತ್ತೆ ರಾಜ್ ಜೊತೆ ಸೇರಿದ್ರು. 2006 ಫೆಬ್ರವರಿ 8ರಂದು ವರದಪ್ಪ ವಿಧಿವಶರಾದ್ರು. ಇವರು ಹೋದ 52 ದಿನಗಳ ಬಳಿಕ ಡಾಕ್ಟರ್ ರಾಜ್ ಕೂಡ ಕಣ್ಮರೆಯಾದ್ರು. ಡಾಕ್ಟರ್ ರಾಜ್‌ಕುಮಾರ್ ಅವರೇ ಹೇಳುವಂತೆ ವರದಪ್ಪ ಅವರ ಕತೆ ಜಡ್ಮೆಂಟ್ ಯಾವತ್ತಿಗೂ ಸೂಪರ್. ಅವರು ಓಕೆ ಅಂದ್ರೆ ಅಷ್ಟೇ, ಆ ಕತೆ ಬಗ್ಗೆ ಎರಡನೇ ಯೋಚನೆಯೇ ಇಲ್ಲ.
ಈ ಇಬ್ಬರು ದಿಗ್ಗಜರು ಇಲ್ಲದಿರಬಹುದು, ಆದರೆ ಅವರು ಮಾಡಿರೋ ಸಿನಿಮಾಗಳು ಇಂದಿಗೂ ಅವರನ್ನ ಜೀವಂತವಾಗಿಸಿವೆ. ಇಷ್ಟನ್ನ ಹೇಳ್ತಾ ಮುಗಿಸ್ತಾ ಇದ್ದೀವಿ ದಿಗ್ಗಜರ ನೆನಪು ಕಾರ್ಯಕ್ರಮ. ಮತ್ತೊಬ್ಬ ದಿಗ್ಗಜರ ಕತೆ ಜೊತೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.